ವೀಕ್ಷಕರೇ, ನ್ಯೂಸ್ ಹಬ್ಗೆ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಹಾಗೂ ಹಿಂದೂಪರ ಸಂಘಟನೆಗಳು ಬಂದಿಗೆ ಕರೆಕೊಟ್ಟ ಹಿನ್ನೆಲೆಯಲ್ಲಿ ಸಂಪೂರ್ಣ ಬಂದ್ ಮಾಡಲಾಯಿತು. ಕೊಪ್ಪ ನಗರದಲ್ಲಿ ತುರ್ತು ಸೇವೆ, ಆಸ್ಪತ್ರೆ, ಮೆಡಿಕಲ್ ಬಿಟ್ಟು ಬಾಕಿ ಎಲ್ಲ ಅಂಗಡಿಗಳನ್ನು ಬಂದ್ ಮಾಡಿ ಬಂದಿಗೆ ಸಹಕರಿಸಿದ ನಾಗರಿಕರು. ಪ್ರತಿಭಟನೆಯಲ್ಲಿ ಭಾಗಿಯಾದ ಬಿಜೆಪಿ ಮುಖಂಡರು, ವಿಶ್ವ ಹಿಂದೂ ಪರಿಷತ್ ಮುಖಂಡರು, ಬಜರಂಗದಳ ಮುಖಂಡರು ಹಾಗೂ ಹಿಂದೂಪರ ಸಂಘಟನೆಯ ಸದಸ್ಯರುಗಳು ಭಾಗಿಯಾಗಿದ್ದರು.
ವತಿಯಿಂದ ಕರೆ ಕೊಟ್ಟಂತಹ ಕೊಪ್ಪ ಬಂದ್ಗೆ ಕೊಪ್ಪದ ಎಲ್ಲ ಅಂಗಡಿ ಮುಖಂಡರುಗಳು ಅಂಗಡಿ ಮುಖಂಡರುಗಳೆಲ್ಲ ಕೂಡ ಬಂದ್ ಮಾಡಿದ್ದಾರೆ. ಇವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸ್ತಾ, ಮೊನ್ನೆ ಹದಿನೈದು ದಿನಗಳ ಹಿಂದೆ ಅಷ್ಟೇ ಪಹಲ್ಗಾಮ್ನಲ್ಲಿ ನಮ್ಮ ಹಿಂದೂ ಧರ್ಮದ ಅನೇಕರನ್ನ ನಿನ್ನ ಧರ್ಮ ಯಾವುದು ಅಂತ ಕೇಳಿ ಒಂದಷ್ಟು ಜನರನ್ನ ಕೊಲೆ ಮಾಡಿದ್ರು. ಈ ಘಾಸಿ ಇನ್ನೂ, ಈ ಶೋಕನೇ ಇನ್ನೂ ಆರಿಲ್ಲ. ಅಷ್ಟರೊಳಗಾಗಿ ಮೊನ್ನೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಜ್ಪೆಯಲ್ಲಿ ಸುಹಾಸ್ ಶೆಟ್ಟಿ ಅನ್ನುವಂತಹ ಯುವಕ ಬಜರಂಗದಳ ಕಾರ್ಯಕರ್ತನನ್ನ ನಡು ರಸ್ತೆಯಲ್ಲಿ ಹೊಡೆದು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಇದೆಲ್ಲ ಯಾವ ಕಾರಣಕ್ಕೆ ಆಗ್ತಾ ಇದೆ ಅಂತ ಅಂದ್ರೆ, ಇವತ್ತು ನನ್ನ ಧರ್ಮವೇ ಶ್ರೇಷ್ಠ ಅನ್ನುವಂಥ ಮನಸ್ಥಿತಿ, ಮಾನಸಿಕ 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 ಸ್ಥಿತಿಯಿಂದ ಈ ಜಿಹಾದಿಗಳು ಏನಂತ, ಜಿಹಾದಿಗಳು ಯಾವ ಮಾನಸಿಕ ಸ್ಥಿತಿಯಲ್ಲಿ ಇದ್ದಾರೆ ಅಂದ್ರೆ, ನನ್ನ ಧರ್ಮವೇ ಶ್ರೇಷ್ಠ, ಈ ಜಗತ್ತಿನಲ್ಲಿ ನನ್ನ ಧರ್ಮ ಬಿಟ್ರೆ ಬೇರೆ ಧರ್ಮ ಇಲ್ಲ ಅನ್ನುವಂತ ಒಂದು ವಿಚಾರದಲ್ಲಿ ಇವತ್ತು ಮಾನಸಿಕತೆಗೆ ಒಳಗಾಗಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಈ ಜಿಹಾದಿಗಳು ಈ ರೀತಿಯ ಕೃತ್ಯವನ್ನ ಮಾಡ್ತಾ ಇದ್ದಾರೆ. ಇವರಿಗೆಲ್ರಿಗೂ ಒಂದೇ ಉತ್ತರ, ಮುಂದಿನ ದಿನಗಳಲ್ಲಿ ಇವತ್ತು ಹಿಂದೂಗಳು ನಾವೇನಂತ ಇದ್ದೀವಿ, ಜಾತಿ ರಾಜಕಾರಣ ಅನ್ನುವಂಥ ಅನೇಕ ವಿಚಾರಗಳಲ್ಲಿ ಇವತ್ತು ವಿಭಜನೆ ಆಗಿದ್ದೀವಿ. ಇದೆಲ್ಲದನ್ನ ಕೂಡ ಸರಿ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ಈ ಜಿಹಾದಿಗಳನ್ನ ಎದುರಿಸಬೇಕು ಅನ್ನುವಂಥ ಆಗ್ರಹವನ್ನ ಈ ದಿನ ಮಾಡ್ತಾ, ಹಾಗೇನೆ ಪೊಲೀಸ್ ಇಲಾಖೆ ಪ್ರತಿಭಟನೆ ಮಾಡ್ಲಿಕ್ಕೆ ಧ್ವನಿವರ್ಧಕ.
ವಿನಯ್ ಶಿವಪುರ ಅಂತ ಹೇಳ್ಬಿಟ್ಟು ಕೊಪ್ಪ ತಾಲೂಕು ಸಂಯೋಜಕರು, ಬಜರಂಗ ದಳ. ಈಗಾಗಲೇ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಶೃಂಗೇರಿ ಜಿಲ್ಲೆ ಏನು ಜಿಲ್ಲಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಆ ನೇತೃತ್ವದಲ್ಲಿ ಇವತ್ತು ಕೊಪ್ಪ ತಾಲೂಕಿನಲ್ಲೂ ಕೂಡ ಎಲ್ಲ ಸಂಘಟನೆಗಳು ಹಾಗೆಯೇ ಹಿಂದೂ ಸಂಘಟನೆಗಳ ಬೆಂಬಲದೊಂದಿಗೆ ಇವತ್ತು ಕೊಪ್ಪ ಬಂದು ಯಶಸ್ವಿಯಾಗಿದೆ. ಎಲ್ಲರೂ ಕೂಡ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡೋದ್ರ ಮುಖಾಂತರ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ವಿಚಾರ ಇಷ್ಟೇ, ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ಹತ್ಯೆ ಹಾಗೆಯೇ ಮಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ಸುಹಾಸ್ ಶೆಟ್ಟಿ ಅವರ ಹತ್ಯೆಯನ್ನು ಖಂಡಿಸಿ ಈ ದಿನ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಕರೆ ಕೊಟ್ಟಿರುವಂತಹ ಅಖಂಡ ಶೃಂಗೇರಿ ಜಿಲ್ಲೆಯ ಬಂದ್ನಲ್ಲಿ ಭಾಗವಹಿಸಿರುವಂತಹ ಎಲ್ಲ ಹಿಂದೂ ಕಾರ್ಯಕರ್ತ ಬಂಧುಗಳೇ ಹಾಗೂ ತಾಯಂದ್ರೆ, ಮಾಧ್ಯಮದ ಮಿತ್ರರೇ, ಮೊನ್ನೆ ಮಂಗಳೂರಿನ ಬಜ್ಪೆ ಬಳಿಯ ಕಿನ್ನಿ ಪದವಿನಲ್ಲಿ ಹಾಡ ಹಗಲೇ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಅನ್ನುವ ಸುಹಾಸ್ ಶೆಟ್ಟಿಯನ್ನ ಹತ್ಯೆ ಮಾಡಿದ್ದನ್ನ ವಿರೋಧಿಸಿ ಇಡೀ ರಾಜ್ಯದ, ಇಡೀ ದೇಶದ ಹಿಂದೂ ಸಮಾಜ ತನ್ನದೇ ಆದ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದೆ. ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಎರಡ್ ಸಾವಿರದ ಹದಿಮೂರಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಬಂದಾಗ ಸರ್ಕಾರ ಬಂದ ತಕ್ಷಣ ಮಾಡಿದ ಮೊದಲ ಕೆಲಸ ಏನು ಅಂತ ಹೇಳಿದ್ರೆ, ಪಿ ಎಫ್ ಐ ಮತ್ತು ಎಸ್ ಡಿ ಪಿ ಐಗೆ ಸೇರಿದ ಸಾವಿರದ ಆರ್ನೂರಕ್ಕೂ ಹೆಚ್ಚು ಕೇಸುಗಳನ್ನ ಯಾರ್ಯಾರು ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿದ್ರು, ಯಾರ್ಯಾರು ಜಿಹಾದಿ ಕೆಲಸವನ್ನ ಸಮಾಜದ ಮಧ್ಯೆ ಮಾಡ್ತಾ ಇದ್ರು, ಯಾರ್ಯಾರು ರಾಷ್ಟ್ರಹಿತಕ್ಕೆ ವಿರೋಧವಾಗಿರ್ತಕ್ಕಂಥ ಕೆಲಸವನ್ನ ಮಾಡಿ ಪೊಲೀಸ್ ರೆಕಾರ್ಡ್ ನಲ್ಲಿದ್ರು, ಸಿದ್ದರಾಮಯ್ಯ ಸಾವಿರದ ಆರುನೂರು ಕೇಸುಗಳನ್ನ ವಾಪಸ್ ಪಡೆದ್ರು. ಕರ್ನಾಟಕದ ಪೊಲೀಸರು ಹೇಳಿದ್ರು, ಇದರಲ್ಲಿ ನೂರ ಐವತ್ತು ಜನ ನೂರ ಐವತ್ತು ಜನ ಹ್ಯಾಬಿಚುಯಲ್ ಕ್ರಿಮಿನಲ್ಗಳಿದ್ದಾರೆ. ಮದರಸಾಗಳಲ್ಲಿ ಜಿಹಾದ್ ಅನ್ನ ತಲೆಗೆ ತುಂಬಿಕೊಂಡು ಹಿಂದೂ ಸಮಾಜದ ವಿರುದ್ಧ, ದೇಶದ ವಿರುದ್ಧ ಕೆಲಸ ಮಾಡ್ತಾ ಇರ್ತಕ್ಕಂಥ ಕ್ರಿಮಿಗಳಿದ್ದಾರೆ. ಇವರ ಕೇಸನ್ನ ವಾಪಸ್ ಪಡೆಯೋದ್ರಿಂದ ಸಮಾಜಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿದ ಮೇಲೆ ಕೂಡ ಸಿದ್ದರಾಮಯ್ಯನವರು ವಾಪಸ್ ಪಡೆದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಹಿಂದೂಗಳ ನರಮೇಧ ಆಯ್ತು, ಹಿಂದೂಗಳ ನರಮೇಧ ಆಯ್ತು. ಪ್ರಶಾಂತ್ ಮಡಿವಾಳ, ಶರತ್ ಮಡಿವಾಳ, ಪ್ರಶಾಂತ್ ಪೂಜಾರಿ, ಕ್ಯಾತಮಾರ್ನಹಳ್ಳಿಯ ರಾಜು, ಶಿವಾಜಿನಗರದ ರುದ್ರೇಶ, ಮಡಿಕೇರಿಯ ಕುಟ್ಟಪ್ಪ, ಹೀಗೆ ಹತ್ತಾರು ಜನ ಹಿಂದೂ ಕಾರ್ಯಕರ್ತರು ಈ ಯುವಕ ಮನೆಯಿಂದ ಹೊರಗಡೆ ಬಂದ್ರೆ ಹಿಂದೂ ಸಮಾಜದ ಕೆಲಸ ಮಾಡ್ತಾನೆ ಅನ್ನುವ ಒಂದೇ ಕಾರಣಕ್ಕೆ ಜಿಹಾದಿಗಳ ಮೂಲಕ ಹತ್ಯೆಗೀಡಾದ್ರು. ಮತ್ತೆ ರಾಜ್ಯದಲ್ಲಿ ಸಿದ್ದರಾಮಯ್ಯ ಬಂದಿದ್ದಾರೆ, ಮತ್ತೆ ರಾಜ್ಯದಲ್ಲಿ ಸಿದ್ದರಾಮಯ್ಯ ಬಂದಿದ್ದಾರೆ. ವಿಧಾನಸೌಧದ ಪಡಸಾಲೆನಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಕೂಗಿದ್ರೆ ಅವ್ರ ಮೇಲೆ ಅವ್ರ ಮೇಲೆ ಕನಿಷ್ಠತಮ ಪ್ರಕರಣಗಳನ್ನ ಹಾಕಿ ಬಿಡುವಂತ ಕೆಲಸ ನಡೀತಾ ಇದೆ. ನಾಗಮಂಗಲದಲ್ಲಿ ಗಣೇಶನ ಮೆರವಣಿಗೆ ನಡೆದ್ರೆ ಗಣೇಶನ ಮೆರವಣಿಗೆಯ ಮೇಲೆ ಚಪ್ಪಲಿ ಎಸೀತಾರೆ, ಗಣೇಶನ ಮೆರವಣಿಗೆಯ ಮೇಲೆ ಕಲ್ಲೆಸೀತಾರೆ. ಡಿಜೆ ಹಳ್ಳಿ, ಕೆಜೆ ಹಳ್ಳಿಯ ಪ್ರಕರಣದಲ್ಲಿ ಯಾರು ದಲಿತ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿಯ ಮನೆ ಮೇಲೆ ದಾಳಿ ಮಾಡಿದ್ರು, ಪೊಲೀಸರ ವಾಹನಗಳನ್ನು ಧ್ವಂಸ ಮಾಡಿದ್ರು, ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿದ್ರು, ಸಾರ್ವಜನಿಕರ ಆಸ್ತಿಪಾಸ್ತಿಯನ್ನ ನಷ್ಟ ಮಾಡಿದ್ರು. ಅವರ ಪ್ರಕರಣಗಳನ್ನ ಸಿದ್ದರಾಮಯ್ಯನವರ ಸರ್ಕಾರ ಕ್ಯಾಬಿನೆಟ್ ನ ಮುಂದಿಟ್ಟು ಇವರೆಲ್ಲ ಅಮಾಯಕರು ಅನ್ನುವ ಹಣೆಪಟ್ಟಿ ಕಟ್ಟಿ ಕೇಸನ್ನ ವಾಪಸ್ ಪಡೆಯುವಂತ ಕೆಲಸ ಮಾಡ್ತಾರೆ. ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಗಲಭೆ, ಮೊನ್ನೆ ಉದಯಗಿರಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದಂತ ಒಂದು ಪೋಸ್ಟ್ ನ ಕಾರಣಕ್ಕೆ, ಸೋಷಿಯಲ್ ಮೀಡಿಯಾದಲ್ಲಿ ಬಂದಂತಹ ಒಂದು ಪೋಸ್ಟ್ ನ ಕಾರಣಕ್ಕೆ ಸಾವಿರಾರು ಸಂಖ್ಯೆಯ ಮುಸಲ್ಮಾನರು ಪೊಲೀಸ್ ಠಾಣೆಯ ಬದಲಿ ಜಮಾಯಿಸಿ ಪೊಲೀಸ್ ಠಾಣೆಯನ್ನ ಜಖಂ ಮಾಡ್ತಾರೆ, ಪೊಲೀಸರ ವಾಹನಗಳಿಗೆ ಕಲ್ಲೊಡಿತಾರೆ, ಸಾರ್ವಜನಿಕರ ವಾಹನಗಳಿಗೆ ಬೆಂಕಿ.
ಹಿಂದೂ ಹಿಂದೂ ಎನ್ನುತ್ತಿದೆ, ಹಿಂದೂ ಹಿಂದೂ ಎನ್ನುತ್ತಿದೆ. ಅಳಬೇಡಮ್ಮ ಅಳಬೇಡ, ಅಳಬೇಡಮ್ಮ ಅಳಬೇಡ, ಸುಹಾಸನ ತಾಯಿ ಅಳಬೇಡ, ಸುಹಾಸನ ತಾಯಿ ಅಳಬೇಡ. ಬಲಿದಾನಕ್ಕೆ ಉತ್ತರವ, ಬಲಿದಾನಕ್ಕೆ ಉತ್ತರವ ರಕ್ತದಿಂದಲೇ ಕೊಡುವೆವು, ರಕ್ತದಿಂದಲೇ ಕೊಡುವೆವು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ, ಭಾರತ ಮಾತೆಯ ಸಿಂಧೂರ, ಭಾರತ ಮಾತೆಯ ಸಿಂಧೂರ.